ರೋಟರಿ ಸಂಸ್ಥೆ ನೂರ ಹತ್ತೊಂಬತ್ತು ವರ್ಷದ ಇತಿಹಾಸ ಇರುವ ಈ ಸಂಸ್ಥೆ ಜಗತ್ತಿನಾದ್ಯಂತ ಸಾಧಾರಣ ಒಂದು ಇನ್ನೂರ ಇಪ್ಪತ್ತು ದೇಶಗಳಲ್ಲಿ ಮೂವತ್ತೈದು ಸಾವಿರಕ್ಕಿಂತ ಮಿಗಿಲಾಗಿ ಕ್ಲಬ್ಗಳಿದ್ದು ಸಾಧಾರಣ ಹನ್ನೆರಡು ಲಕ್ಷ ಸದಸ್ಯರಿರುವಂತಹ ಒಂದು ಸಂಸ್ಥೆ. ನಾವು ಭಾರತ ದೇಶ, ನಮ್ಮ ದೇಶವನ್ನು ನೋಡಿದಾಗ ನಮ್ಮ ದೇಶದಲ್ಲಿ ಸಾಧಾರಣ ನಾಲ್ಕು ಸಾವಿರ ಕ್ಲಬ್ಗಳಿದ್ದು ಆ, ಒಂದು ಲಕ್ಷದ ಇಪ್ಪತ್ತೈದು ಸಾವಿರ ಸದಸ್ಯರನ್ನು ಉಳ್ಳಂತಹ ಒಂದು ಸಮಾಜ ಸೇವೆಯನ್ನು ಮಾಡುವಂತ ಒಂದು ಬಹಳ ಉತ್ತಮವಾದ ಸಂಸ್ಥೆ ಈ ರೋಟರಿ ಸಂಸ್ಥೆ ಆಗಿದ್ದು, ಪ್ರತಿ ವರ್ಷ ನಾವು ಆಗಸ್ಟ್ ತಿಂಗಳಿನಲ್ಲಿ ಆ, ಒಂದು ಸದಸ್ಯರ ಅಭಿವೃದ್ಧಿ ವೃದ್ಧಿ ಮಾಡುವಂತ ಒಂದು ಕಾರ್ಯಕ್ರಮವನ್ನು ಜಗತ್ತಿನಾದ್ಯಂತ ನಾವು ಮಾಡ್ತಾ ಇದ್ದೇವೆ. ಈ ನಿಟ್ಟಿನಲ್ಲಿ ಆ, ಈ ವರ್ಷ ನಮ್ಮ ರೋಟರಿ ಸಂಸ್ಥೆ ಮೂಡುಬಿದ್ರೆ ಅವರು ಬಹಳ ಪ್ರೀತಿಪೂರ್ವಕವಾಗಿ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಮೊತ್ತ ಮೊದಲಾಗಿ ಈ ಒಂದು ಕಾರ್ಯಕ್ರಮವನ್ನು ಆಯೋಜಿಸಿ ನಾವು ಕೇಳಿಕೊಂಡಾಗ ಬಹಳ ನಿಷ್ಠೆಯಿಂದ, ಬಹಳ ಪ್ರೀತಿಯಿಂದ ಈ ಕಾರ್ಯಕ್ರಮ ಹಮ್ಮಿಕೊಳ್ಳಲು ಒಪ್ಪಿಕೊಂಡಂತ ಮೂಡುಬಿದ್ರೆ ಸಂಸ್ಥೆಗೆ ಆ, ನಮ್ಮ ಜಿಲ್ಲೆ ಮೂರು ಒಂದು ಎಂಟು ಒಂದರ ಪರವಾಗಿ ಹೃತ್ಪೂರ್ವಕ ಅಭಿನಂದನೆ ಕೊಡ್ತಾ ಇದ್ದೇವೆ. ನಂತರ ರೋಟರಿ ಸಂಸ್ಥೆ ಯಾಕೆ ಸೇರ್ಬೇಕು ಎಂಬುದಕ್ಕೆ ಬಹಳ ಮುಖ್ಯವಾದ ಒಂದು ಕಾರಣವನ್ನು ಹೇಳಬೇಕಾಗಿದೆ. ನಾವು ಈಗ ಜಗತ್ತಿನ ವಿಷಯ ಮಾತಾಡೋದು ಮೊದಲು ನಮ್ಮ ಆಸುಪಾಸಿನಲ್ಲಿ ರೋಟರಿ ಸಂಸ್ಥೆ ಏನು ಮಾಡಿದೆ ಎಂಬುದಾಗಿ ಬಹಳ ಮುಖ್ಯವಾಗಿ ಜನರು ಜನರಿಗೆ ಗೊತ್ತಾಗಲಿ. ಆ ರೋಟರಿ ಸಂಸ್ಥೆ ಈಗ ಜಗತ್ತಿನಾದ್ಯಂತ ಎರಡು ಮುಖ್ಯವಾದ ಸಮಸ್ಯೆಗಳು, ಒಂದು ಆರೋಗ್ಯ, ಮತ್ತೊಂದು ಆ, ಪ್ರಕೃತಿ ರಿಲೇಟೆಡ್ ಎನ್ವೈರ್ಮೆಂಟ್ ಅಂತ ಹೇಳ್ತೇವೆ, ಮತ್ತೆ ಮೂರನೇದಾಗಿ ವಿದ್ಯಾಭ್ಯಾಸ. ಈ ಮೂರು ಕ್ಷೇತ್ರದಲ್ಲಿ ನಾವು ಬಹಳಷ್ಟು ಹಿಂದೆ ಇದ್ದೇವೆ. ಈ ನಿಟ್ಟಿನಲ್ಲಿ ರೋಟರಿ ಸಂಸ್ಥೆ ಬಹಳಷ್ಟು ಸಮಾಜಮುಖಿ ಕಾರ್ಯಕ್ರಮಗಳನ್ನು ನಮ್ಮ ದಕ್ಷಿಣ ಕನ್ನಡದಲ್ಲಿ ಮಾಡಿಕೊಂಡಿವೆ. ಆ, ಮುಖ್ಯವಾಗಿ ನೋಡಿದ್ರೆ ಆರೋಗ್ಯದ ಮಾತು ಬರುವಾಗ ಆ ನಮ್ಮದೇ ಇಲ್ಲಿ ಮೂಡುಬಿದ್ರೆಯಲ್ಲಿ ನೋಡಿರ್ಬೋದು, ಒಂದು ಡಯಾಲಿಸಿಸ್ ಸಂಸ್ಥೆಯನ್ನು ಆ, ಮಾಡಿದ್ದಾರೆ. ಅದೇ ರೀತಿ ಮಂಗಳೂರಿಗೆ ನೀವು ವೆನ್ಲಾಕ್ ಅಥವಾ ಲೇಡಿ ಗೋಷನ್ ಹೋದ್ರೆ ಅಲ್ಲಿ ಎಲ್ಲಿ ನೋಡಿದ್ರು ರೋಟರಿ ಸಂಸ್ಥೆಯ ಒಂದು ಹೆಸರು ಇರ್ಬೋದು, ಅದು ಫಿಸಿಯೋಥೆರಪಿ ಸೆಂಟರ್ ಇರ್ಬೋದು, ಡಯಾಲಿಸಿಸ್ ಸೆಂಟರ್ ಇರ್ಬೋದು, ಬ್ಲಡ್ ಬ್ಯಾಂಕ್ ಇರ್ಬೋದು, ಹ್ಯೂಮನ್ ಮಿಲ್ಕ್ ಬ್ಯಾಂಕ್ ಅಂತ ಒಂದು ಒಂದು ವಿನೂತನ ಒಂದು ಪ್ರಾಜೆಕ್ಟ್ ಅನ್ನು ನಾವು ಮಂಗಳೂರಿನಲ್ಲಿ ಮಾಡಿಕೊಂಡಿದ್ದೇವೆ. ಅದು ಭಾರತ ದೇಶದಲ್ಲಿ ಏಳನೇ ಏಳನೇ ಒಂದು ಹ್ಯೂಮನ್ ಮಿಲ್ಕ್ ಬ್ಯಾಂಕ್ ಅಂತ ನಾವು ನಂಬ್ಕೊಂಡಿದ್ದೇವೆ. ಮುಖ್ಯವಾಗಿ ನೀವು ಒಂದು ಹತ್ತು ವರ್ಷದಿಂದ ಲೇಡಿ ಗೋಷನ್ ಅಲ್ಲಿ ನೋಡಿರುವಾಗ ನಿಮ್ಗೆ ಗೊತ್ತಿರ್ಬೋದು, ಪ್ರೀ ಮ್ಯಾಚೂರ್ ಡೆಲಿವರಿ ಅಂತ ಹೇಳ್ತೇವೆ. ಒಂದು ಏಳು ತಿಂಗಳ ಮುಂಚೆ ಮಗು ಹುಟ್ಟಿದ್ರೆ ಆ ಮಗುವನ್ನು ಬದುಕಿಸಲು ಬಹಳಷ್ಟು ಕಷ್ಟದ ಕೆಲಸವಾಗಿತ್ತು. ಸಾಧಾರಣ ಅಲ್ಲಿ ಆ ಬದುಕಿರುವ ಮಕ್ಕಳ ಸಂಖ್ಯೆ ಬಹಳಷ್ಟು ಕಡಿಮೆ ಇದ್ದು.
ರೋಟರಿ ಸಂಸ್ಥೆಯಲ್ಲಿ ಬಹಳಷ್ಟು ಈ ನಿಟ್ಟಿನಲ್ಲಿ ಕಾಳಜಿ ವಹಿಸಿಕೊಂಡು ಬಹಳಷ್ಟು ಉತ್ತಮವಾದ ಕೆಲಸವನ್ನು ಲೇಡಿ ಗೋಷನ್ನಲ್ಲಿ ಮಾಡಿಕೊಂಡು ಬಂದಿದೆ. ಈಗಿನ ಪ್ರಸ್ತುತ ಸ್ಥಿತಿಯಲ್ಲಿ ಮಂಗಳೂರು ಲೇಡಿ ಗೋಷನ್ ಆಸ್ಪತ್ರೆಯಲ್ಲಿ ನೋಡಿದರೆ ಅಲ್ಲಿ ಸಾವಿನ ಸಂಖ್ಯೆ ಬಹಳಷ್ಟು ಕಡಿಮೆ ಇದೆ. ಇದಕ್ಕೆ ಮುಖ್ಯವಾಗಿ ಕೊಡುಗೆ ರೋಟರಿ ಸಂಸ್ಥೆ ಸಾಧಾರಣ ಮೂರುವರೆ ಕೋಟಿಗಿಂತ ಹೆಚ್ಚು ಆ, ಹಣವನ್ನು ಖರ್ಚು ಮಾಡಿ ಆ ಲೇಡಿ ಗೋಷನ್ ಆಸ್ಪತ್ರೆಯ ಒಂದು ಅಭಿವೃದ್ಧಿಗೆ ರೋಟರಿ ಸಂಸ್ಥೆ ಬಹಳಷ್ಟು ಕೊಡುಗೆಯನ್ನು ಕೊಟ್ಟಿದೆ. ಇನ್ನು ಮುಂದೆಯೂ ಕೂಡ ನಾವು ಈ ಕೆಲಸವನ್ನು ಮುಂದುವರಿಸ್ತಾ ಇದ್ದೇವೆ. ಇನ್ನು ಮೂಡುಬಿದಿರೆ ಕ್ಲಬ್ ಒಂದು ಬಹಳಷ್ಟು ಒಂದು ಹಿರಿಯ ಕ್ಲಬ್ ಅಂತ ಹೇಳ್ಕೊಳ್ಬಹುದು. ಸಾಧಾರಣ ಐವತ್ತು ವರ್ಷಕ್ಕಿಂತ ಈಗ ಜಾಸ್ತಿ ಅನುಭವ ಇರುವಂತಹ ಕ್ಲಬ್, ಅತ್ಯಂತ ಹಿರಿಯರು ಇರುವ ಸದಸ್ಯರು, ಅತ್ಯಂತ ಗೌರವ ಇರುವ, ಸಮಾಜದಲ್ಲಿ ಅತ್ಯಂತ ಗೌರವ ಗೌರವ ಎದುರಿಸುವ ಒಂದು ಸದಸ್ಯರಿರುವ ಒಂದು ಸಂಸ್ಥೆ ಅಂದ್ರೆ ಮೂಡುಬಿದ್ರೆ. ಸುಮಾರು ನೂರು ಸದಸ್ಯರನ್ನು ಒಳಗೊಂಡಂತ ಅತ್ಯಂತ ಉತ್ತಮ ಸಂಸ್ಥೆ, ಬಹಳ ಹೆಮ್ಮೆಯಿಂದ ಹೇಳ್ಬೇಕಾಗ್ತದೆ.